ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬನ್ನಿ ಮುಂದಿನ ಒಂದು ಭವಿಷ್ಯದ ಬಗ್ಗೆ, ಅಂದ್ರೆ ಬರುವಂತಹ ಅಕ್ಟೋಬರ್ ತಿಂಗಳಲ್ಲಿ ಯಾವ ರೀತಿಯಾದ ಒಂದು ರಾಶಿ ಭವಿಷ್ಯ ಇದೆ, ಏನೆಲ್ಲ ನಮಗೆ ಒಳ್ಳೇದಾಗುವಂಥದ್ದಿದೆ, ಏನೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡುವಂಥದ್ದಿದೆ. ನಾನು ಮಾತಾಡ್ತಾ ಇರೋಂಥದ್ದು ವಿಶೇಷವಾಗಿ ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಸೊ ಮೇಷರಾಶಿ ಅಕ್ಟೋಬರ್ ತಿಂಗಳಲ್ಲಿ ಏನೆಲ್ಲ ಭವಿಷ್ಯ ಇದೆ ಬನ್ನಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ತುಂಬಾ ಜನ ಕಮೆಂಟಲ್ಲೆಲ್ಲ ಕೇಳ್ತಾ ಇದ್ದೀರಾ, ಆ್ಯಂಡ್ ಎಗೈನ್ ಇಂಪಾರ್ಟೆಂಟ್ಲಿ ನಾನು ಅಕ್ಷರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಲ್ವಾ. ಎಷ್ಟೋ ಜನ ಕನ್ಫ್ಯೂಷನ್ ಇತ್ತು, ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನೋಡ್ಬೇಕಾ, ಅಕ್ಷರದ ಪ್ರಕಾರವಾಗಿ ನೋಡ್ಬೇಕಾ. ಎಷ್ಟೋ ಜನಕ್ಕೆ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಗೊತ್ತಿರೋದಿಲ್ಲ. ಅಂಥವ್ರಿಗೆ ನಾನು ತಿಳಿಸ್ಕೊಡ್ತಾ ಇರೋಂಥದ್ದು ವೆರಿ ವೆರಿ ಈಸಿ, ಸುಲಭವಾಗಿ ನೀವು ಇಟ್ಟಿರುವಂತಹ, ಅಂದರೆ ನಿಮ್ಮ ಅಕ್ಷರ, ನಿಮ್ಮ ಹೆಸರಿನ ಪ್ರಥಮ ಅಕ್ಷರ ಯಾವ ಒಂದು ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ ಅದರ ಪ್ರಕಾರವಾಗಿ ಇನ್ನೂ ಸಹ. ಸೊ ಈ ಒಂದು ಸ್ಟಾರ್ಟ್ ಮಾಡಿರೋದಕ್ಕೆ ಪ್ರತಿಯೊಬ್ಬರು ಒಳ್ಳೆಯ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಾ. Thank you so much. ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ ಕೊಡ್ತಾ ಇದ್ದೀರಾ. ಆ್ಯಂಡ್ ಅಗೈನ್ ಇಂಪಾರ್ಟೆಂಟ್ಲಿ ಈ ಕಾರ್ಯಕ್ರಮನ ಲೈಕ್ ಮಾಡ್ತಿರೋಂಥವ್ರು ಎಲ್ರಿಗೂ ಮತ್ತು ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋಂಥವ್ರು ಎಲ್ರಿಗೂ ಸಹ thank you so much. ತಿಳಿಸ್ಕೊಟ್ಟಿರುವಂತಹ ಪರಿಹಾರಗಳು ಅಷ್ಟೇ ತುಂಬ ಜನ ಕಮೆಂಟ್ ಸೆಕ್ಷನ್ ಕೇಳಿಸ್ತಾ ಇದ್ದೀರಾ, ಮೇಡಮ್ ನಂಗೆ ತುಂಬ ಒಳ್ಳೇದಾಗ್ತಿದೆ, ಚೆನ್ನಾಗಾಗ್ತಿದೆ. ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ನನ್ನ ಒಂದು ತಿಳಿಸ್ಕೊಟ್ಟಿರುವಂತಹ ಪರಿಹಾರಗಳು ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದರಿಂದ ನಿಮಗೆ ಬೆನಿಫಿಟ್ ಆಗ್ತಿರುವಂಥದ್ದೆಲ್ಲ ನನಗೆ ತುಂಬ ಸಂತೋಷ ಕೊಡ್ತಾ ಇದೆ. ಸೊ ಬನ್ನಿ, ಮೇಷರಾಶಿ ಮೂರು ನಕ್ಷತ್ರಗಳು ವಿಶೇಷವಾಗಿ ನಾವು ನೋಡುವಂಥದ್ದು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ. ಅಶ್ವಿನಿ ನಕ್ಷತ್ರ 4 ಚರಣಗಳು, ಭರಣಿ ನಕ್ಷತ್ರವೂ ಸಹ 4 ಚರಣಗಳು, ಕೃತಿಕಾ ನಕ್ಷತ್ರ ಪ್ರಥಮ ಪಾದ ಮಾತ್ರ. ತುಂಬ ಜನಕ್ಕೆ ಆ ಕನ್ಫ್ಯೂಷನ್ಸ್ ಇರುತ್ತೆ, ಯಾಕಂದರೆ ಚರಣಗಳು ತುಂಬ ಜನ ಫೋಕಸ್ ಮಾಡಲ್ಲ, ಗೊತ್ತಿರಲ್ಲ, ತಿಳ್ಕೊಂಡೇ ಇರೋದಿಲ್ಲ. ಎಷ್ಟೋ ಸಲ ಈಗ ಕೃತಿಕಾ ನಕ್ಷತ್ರ ಮೇಷರಾಶಿಯಲ್ಲೂ ಬರುತ್ತೆ ಮತ್ತೆ ವೃಷಭ ರಾಶಿಯಲ್ಲೂ ಬರುತ್ತೆ. ಸೊ ನೀವು ಬರೀ ಕೃತಿಕಾ ಅಂತ ಹೇಳಿದಾಗ ಯಾವ ರಾಶಿ ಅನ್ನೋದು ಕೂಡ ಅಲ್ಲಿ ಮ್ಯಾಟರ್ ಆಗುತ್ತೆ. ಯಾಕಂದರೆ ಈ ತಿಂಗಳು ಅಕ್ಟೋಬರ್ ನಾನು ಮೂಲತಃ ನೋಡಬೇಕು, ಚೆಕ್ ಮಾಡುವಂಥದ್ದಿದ್ರೆ 12ನೇ ಮನೆಯಲ್ಲಿ ಶನೇಶ್ವರ ಇರುವಂಥದ್ದು. ಸೊ ಡೆಫಿನೆಟ್ಲಿ ನಿಮಗೆಲ್ಲ ಗೊತ್ತಿದೆ ಮೇಷರಾಶಿಯವ್ರಿಗೆ ಸಾಡೆ ಸಾತಿ ಪ್ರಾರಂಭ ಆಗಿರುವಂಥದ್ದು. ಆ್ಯಕ್ಚುಲಿ ಇದೇ ವರ್ಷ 2025 ಮೇಯಿಂದನೇ ಪ್ರಾರಂಭ ಆಗಿದೆ. ಸೊ 12ನೇ ಮನೆಯಲ್ಲಿ ಶನೇಶ್ವರ ಇರುವಂಥದ್ದು, 3ನೇ ಮನೆಯಲ್ಲಿ ಶುಕ್ರ ಮತ್ತು ಗುರು ಇರುವಂಥದ್ದು, 4ನೇ ಮನೆಯಲ್ಲಿ ಬುಧ ಮತ್ತು ಸೂರ್ಯ ಇರುವಂಥದ್ದು. ಬುಧ ಸೂರ್ಯ ಇರುವಂಥದ್ದು 4ನೇ ಮನೆಯಲ್ಲಿ ಒಂದು ರೀತಿಯಲ್ಲಿ ಬುಧಾದಿತ್ಯ ಯೋಗನ ಕ್ರಿಯೇಟ್ ಮಾಡುತ್ತೆ ಮೇಷರಾಶಿಯವರೆಗೆ. ಮತ್ತು 5ನೇ ಮನೆ ಕೇತು, 6ನೇ ಮನೆಯಲ್ಲಿ ಕುಜ ಇರುವಂಥದ್ದು, ಮತ್ತು 7ನೇ ಮನೆ ಚಂದ್ರ. ಅಂದರೆ ನಾನು ಬೇಸಿಕಲಿ ಫಸ್ಟ್ ಅಕ್ಟೋಬರ್ ಅಂತ ಹೇಳಿ ಅದ್ರದ್ದು ಮಾತ್ರ ಚಾರ್ಟ್ ನಾನು ತೆಗೆದಿದ್ದೀನಿ. ಚಂದ್ರ ಮತ್ತೆ ಸೂರ್ಯನ ಮೂವ್ಮೆಂಟು ಖಂಡಿತ ಆ ತಿಂಗಳಲ್ಲಿ ತುಂಬಾ ನಡೆಯುತ್ತೆ. ಚಂದ್ರನ ಮೂವ್ಮೆಂಟ್ ಅಂತೂ 2.5 ದಿನಗಳಿಂದ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುತ್ತೆ. ಸೂರ್ಯನ ಮೂವ್ಮೆಂಟು ಪ್ರತಿ ತಿಂಗಳು ಅರ್ಧ, ಅಂದ್ರೆ ನಾವು ಸಂಕ್ರಮಣ ಅಂತ ಏನು ಆಚರಿಸ್ತೀವಿ, ಸ್ಪೆಷಲಿ ಮಾಡುವಂತಹ ಮಕರ ಸಂಕ್ರಮಣ ಆಚರಿಸ್ತೀವಿ ಹೆಚ್ಚಾಗಿ. ಪ್ರತಿ ತಿಂಗಳು ಕೂಡ ಸಂಕ್ರಮಣ ಬರ್ತಿರುತ್ತೆ. ಪ್ರತಿ ತಿಂಗಳು ಕೂಡ ಮಿಡ್ಡಲ್ಲಿ ಸೂರ್ಯನ ಒಂದು ಪಥ ಮನೆ ಒಂದರಿಂದ ಇನ್ನೊಂದು ಮನೆಗೆ ಬದಲಾವಣೆ ಆಗುತ್ತೆ, ತುಂಬಾ ಚೇಂಜಸ್ ಆಗುತ್ತೆ. ಇವೆಲ್ಲ ನೀವು ಎಷ್ಟೋ ಸಲ ಇಗ್ನೋರ್ ಮಾಡ್ಬೋದು, ಈವನ್ ಚರಣಗಳು ಅಷ್ಟೇ ಎಷ್ಟೋ ಸಲ ನೀವು ಇಗ್ನೋರ್ ಮಾಡ್ಬೋದು. ಬಟ್ ಇಂಪಾರ್ಟೆಂಟ್ಲಿ ತಿಳ್ಕೊಳ್ಳೋದು ತುಂಬಾ ಒಳ್ಳೇದು. ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳೋರ್ಗಂತೂ ನಾನು ತಿಳಿಸ್ತಾನೆ ಇರ್ತೀನಿ, ನಿಮ್ಮದು ಈ ಒಂದು ರಾಶಿ ಇರುತ್ತೆ, ಈ ನಕ್ಷತ್ರ ಇರುತ್ತೆ, ಈ ಚರಣ ಬರುತ್ತೆ ಅಂತೆಲ್ಲ ಹೇಳಿ. ಆವಾಗ ಹೌದಾ ಮೇಡಮ್ ನಮಗೆ ಗೊತ್ತೇ ಇಲ್ಲ, ತುಂಬ ಜನ ಅದು ಗೊತ್ತೇ ಇರೋದಿಲ್ಲ ಅವ್ರಿಗೆ, ಯಾವ ಚರಣ ಬರುತ್ತೆ ನಮ್ಮದು ಅನ್ನೋದು ಗೊತ್ತಿರೋದಿಲ್ಲ.
ಒಂದೇ ರಾಶಿಯಲ್ಲಿದ್ದರೆ ಫೈನ್, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಸ್ಪ್ಲಿಟ್ ಆದಾಗ ತುಂಬ ಚೇಂಜಸ್ ಆಗುತ್ತೆ. ಅಕ್ಷರಗಳು ಯಾವ್ದಾವ್ದು ಬರುತ್ತೆ? ಚು, ಚೆ, ಚೋ, ಲ ಇದು ಎಲ್ಲ ಅಶ್ವಿನಿ ನಕ್ಷತ್ರಕ್ಕೆ ಬರುವಂಥದ್ದು. ಲಿ, ಲು, ಲೇ, ಲೋ ಇದು ಭರಣಿ ನಕ್ಷತ್ರಕ್ಕೆ ಬರುವಂಥದ್ದು. ಮತ್ತು ವಿಶೇಷವಾಗಿ ಕೃತಿಕ ನಕ್ಷತ್ರಕ್ಕೆ ಎ ಅನ್ನೋ ಅಕ್ಷರ. ಸೊ ತುಂಬ ಜನ ಎ ಅಂತ ತುಂಬ ಇಟ್ಟಿರ್ತೀರ. ನ್ಯೂಮರಾಲಜಿಕಲಿ ಸಹ ಇದು ತುಂಬ ಒಳ್ಳೆ ಅಕ್ಷರ ಅಂತ ಹೇಳ್ಬೋದು. ನೇಮಾಲಜಿ ಅಂತಲೂ ಹೇಳಿ ಒಂದು ಟಾಪಿಕ್ ಇದೆ. ಅಂದರೆ ನಿಮ್ಮ ಹೆಸರು ನಿಮಗೆ ಪಾಸಿಟಿವಿಟಿ ಕೊಡ್ತಾ ಇಲ್ಲ, ತುಂಬ ಜನ ಚೇಂಜಸ್ ಮಾಡ್ಕೊಂಡಿರ್ತೀರ ನಿಮ್ಮ ನೇಮ್ಸ್ನ. ಸ್ಪೆಷಲಿ ಸೆಲೆಬ್ರಿಟೀಸ್ ಇರಬಹುದು, ಅಥವಾ ನಿಮ್ಗೇನೋ ಒಂದು ನೇಮ್ ಆ್ಯಂಡ್ ಫೇಮ್ ಬರ್ತಾ ಇಲ್ಲ, ನೀವು ಟ್ಯಾಲೆಂಟೆಡ್ ಇದ್ದೀರಾ, ಪ್ರತಿಯೊಂದರಲ್ಲೂ ಸೂಪರ್ ಇದ್ದೀರಾ, ಬಟ್ ಏನೋ ಗೊತ್ತಿಲ್ಲ ಮೇಡಮ್ ನಂಗೆ ಲಕ್ಕೇ ಫೇವರ್ ಆಗ್ತಿಲ್ಲ ಅಂತ ಸಮಯದಲ್ಲಿ ನೇಮಾಲಜಿ ಅಂತ ಹೇಳಿ ನೀವು ಹೆಸರನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದನೂ ಸಹ ನಿಮಗೆ ಒಂದು ಲಕ್ ಫ್ಯಾಕ್ಟರು ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಮೊದಲು ಹೆಲ್ತ್ ವಿಚಾರ ತಿಳಿಸ್ಕೊಡ್ತೀನಿ, ನಂತರ ಮಿಕ್ಕಿದ್ದು. ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ ನಿದ್ದೆಹೀನತೆ, ನಿದ್ರಾಹೀನತೆ ಆಗುವಂಥ ಚಾನ್ಸಸ್ ತುಂಬ ಇದೆ. ಏನೋ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ಸಮಥಿಂಗ್ ಏನೋ ಒಂದು ಮಾಡಬೇಕು ಅಥವಾ ನಾನು ಏನೋ ಒಂದು ಪ್ರಯತ್ನ ಮಾಡಬೇಕು, ಏನೋ ನಡೀತಾ ಇರೋಂಥದ್ದು ಸರಿ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ ನಿಮಗೆ. ಆಗ್ತಾ ಇರೋಂತಹ ಪ್ರತಿಯೊಂದು ಘಟನೆಗಳು ನಿಮ್ಮ ಲೈಫಲ್ಲಿ ಏನೋ ನನ್ಗೆ ಅದು ಸರಿ ಬರ್ತಾ ಇಲ್ಲ, it's not going good, ಅಥವಾ ಏನೋ ಒಂಥರ ಪ್ರಾಬ್ಲಮ್ ಆಗ್ತಾ ಇದೆ, ಅಥವಾ ನಾನು ಏನು ಡಿಸಿಷನ್ ತೊಗೊಂಡ್ರು ರಾಂಗ್ ಆಗಿ ಹೋಗ್ತಾ ಇದೆ ಅಂತ ಅನ್ನಿಸ್ಬಹುದು. ಏನೋ ಒಂದು ಬದಲಾವಣೆ ಮಾಡಲಿಕ್ಕೆ ನೀವು ಯೋಚನೆ ಜಾಸ್ತಿ ಓವರ್ ಥಿಂಕಿಂಗಿಂದ ನಿದ್ದೆ ಕಡಿಮೆ ಆಗ್ಬೋದು. ನಿದ್ದೆ ಕಡಿಮೆ ಅಂತ ಹೇಳಿ ತಲೆ ಕೆಡಿಸ್ಕೊಳ್ತಾ ಇರ್ತೀರಾ, ಅದರಿಂದನೂ ಮತ್ತೆ ನಿದ್ದೆ ಕಡಿಮೆ ಆಗ್ತಿರುತ್ತೆ. So definitely it's because of all over thinking. So majorly Ashwini ನಕ್ಷತ್ರ, ಮೇಷರಾಶಿ ಇಂಪಾರ್ಟೆಂಟ್ಲಿ ಯಾಕೆ ಮ್ಯಾಮ್ ಈ ಥರ ಆಗ್ತಿದೆ ನಮಗೆ? ಹೆಚ್ಚಾಗಿ ಯೋಚನೆ ಮಾಡ್ತಿರೋಂಥದ್ದು, ಓವರ್ಫ್ಲೋ, ತುಂಬ ಥಾಟ್ಸ್ ಫ್ಲೋ ಜಾಸ್ತಿ ಆಗ್ತಿರುತ್ತೆ. ಕೆಲವು ಸಲ ಆ ಥರ ಆಗುತ್ತೆ, ತುಂಬ ಯೋಚನೆಗಳು ಬರ್ತಾನೆ ಇದೆ, ಏನೋ ಯೋಚನೆ, ಏನೋ ಯೋಚನೆ, ಏನೋ ಯೋಚನೆ, ಬಟ್ ಏನದಕ್ಕೆ ಒಂದು ಸ್ಟಾಪ್ ಮಾಡೋಕ್ಕೇ ಆಗೋದಿಲ್ಲ. ಮೆಡಿಟೇಷನ್ನು ತುಂಬ ಒಳ್ಳೆಯದು, ಏಕಾಗ್ರತೆ, ಮೆಡಿಟೇಷನ್ನು ಮತ್ತು ಮಂತ್ರಗಳನ್ನ ಪಠಣೆ ಮಾಡುವಂಥದ್ದು, ಇವೆಲ್ಲ ನಿಮಗೆ ಆ ಮೈಂಡ್ ಸೆಟ್ಟಿಂದ ನಿಮಗೆ ಆಚೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎರಡನೇದು ಅದೇ, ಏನಾದರೂ ಬದಲಾವಣೆ ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡಿ ಸ್ವಲ್ಪ ಡಯಟ್ ಮಾಡೋದು ಅಥವಾ ಬೇರೆ ಏನೇನೋ ಪ್ರಯತ್ನಗಳು ಮಾಡೋಕ್ಕೆ ಹೋದಾಗ ನಿಮಗೆ ಆರೋಗ್ಯದ ಸಮಸ್ಯೆಗಳು ಕಾಡುತ್ತೆ. ಅಂದರೆ ನೀವೇ ಮಾಡ್ಕೊಳ್ಳೋಂಥ ಕೆಲವೊಂದು ಸಮಸ್ಯೆಗಳು ನಿಮಗೆ ಮತ್ತೆ ಸಮಸ್ಯೆಯಾಗಿ ಪರಿವರ್ತನೆ ಆಗುತ್ತೆ. ಸೊ ಬೇಸಿಕಲಿ ಅಕ್ಟೋಬರ್ ನೀವು ಆಲ್ಮೋಸ್ಟ್ ಓದ್ತಾ ಇರೋಂತಹ ಮಕ್ಕಳು ಆನ್ಸೆಟ್ ಹೋಗ್ಬೇಕಾ, ಹೊರಗಡೆ ಹೋಗಿ ಓದಬೇಕಾ, ಇಲ್ಲೇ ಓದಬೇಕಾ, ಅವೆಲ್ಲನೂ ನಿರ್ಧಾರಗಳನ್ನ ತೊಗೊಂಡಿರ್ತೀರ. ಸ್ಪೆಷಲಿ ಈಗ PUC pass ಆಗಿರುವಂಥ ಮಕ್ಕಳು ನೆಕ್ಸ್ಟ್ ಏನು ಮಾಡಬೇಕು ಮೆಡಿಕಲ್ಗೆ, ಯಾಕಂದರೆ ನೀಟ್ ರಿಸಲ್ಟ್ಸ್ ಎಲ್ಲ ಅಂತ ಒಳ್ಳೆ ರಿಸಲ್ಟ್ಸ್ ಬಂದಿಲ್ಲ, ಸೊ ಏನು ಮಾಡಬೇಕು ಯೋಚನೆ ಮಾಡ್ತಿರ್ತಾರೆ. ತುಂಬ ಜನ ಆನ್ಸೆಟ್ ಹೋಗಿ ಓದುವಂಥ ಆಪರ್ಚುನಿಟೀಸ್ ತುಂಬ ಜನಕ್ಕಿದೆ. ತುಂಬ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಈವನ್ ಕೃತಿಕಾ ನಕ್ಷತ್ರಕ್ಕೂ ಸಹ ತುಂಬ ಆಪರ್ಚುನಿಟೀಸ್ ಇದೆ. ಬೈ ಎನಿ ಚಾನ್ಸ್ ಇನ್ನೂ ನೀವು ಡಿಸಿಷನ್ ತಗೊಳ್ತಾ ಇದ್ದೀರಾ, ನಾನು ಏನು ಮಾಡಬೇಕು ಮ್ಯಾಮ್, ನೆಕ್ಸ್ಟ್ ಏನು ನಾನು ಏನು ಓದಬೇಕಂತ ಇನ್ನೂ ನಾನು ಡೈಲೆಮಾದಲ್ಲಿದ್ದೀನಿ, ಜಾತಕಗಳನ್ನ ಚೆಕ್ ಮಾಡಿಸಿ ಒಂದ್ಸಲ. ಯಾಕಂದರೆ ನಿಮ್ಮ ಜಾತಕದಲ್ಲಿ ಏನಿದೆ, ಜೊತೆಗೆ ನೀವು ಏನು ಆಸ್ಪೈರ್ ಆಗ್ತಿದ್ದೀರಾ, ಅವು ಮ್ಯಾಚ್ ಆಗ್ತಿದೆಯಾ. ಎಷ್ಟೋ ಸಲ ನೀವು ಅನ್ಕೊಳ್ತೀರಾ ಓಕೆ ನಾನು ಮೆಡಿಸಿನ್ ಮಾಡಬೇಕು, ಬಟ್ ನಿಮ್ಗೆ ಸೀಟ್ ಸಿಗಲ್ಲ, ಅಥವಾ ಸೀಟ್ ಸಿಕ್ಕಿದ್ರು ಮತ್ತೇನೋ ವೀಸಾ ಪ್ರಾಬ್ಲಮ್ ಆಗ್ಬೋದು, ಮತ್ತೇನಾದರೂ ಸಮಸ್ಯೆಗಳಾಗ್ಬೋದು. ಯಾಕಂದರೆ ನಿಮ್ಗೆ ಆ ಯೋಗ ಇದೆಯಾ ಇಲ್ವಾ ಗೊತ್ತಿಲ್ಲ ಅಲ್ವಾ. ಸೇಮ್ ಗೋಸ್ ಟು ಗೌರ್ಮೆಂಟ್ ಜಾಬ್ಗೂ ಅಷ್ಟೇ.
ಗೌರ್ಮೆಂಟ್ ಜಾಬ್ಗೆ ಮೇಷರಾಶಿಯವ್ರು ತುಂಬ ಟ್ರೈ ಮಾಡ್ತೀರಾ. I know, ಇಷ್ಟು ಸಲ ಅಂದರೆ ಒಂದು 2-3 ಸಲ ಆದರೂ ಬರ್ದಿರ್ತೀರಾ, ಮತ್ತೆ ಏನೋ ಹತಾಶರಾಗ್ತೀರಾ, ನಾನು ಪ್ರೈವೇಟ್ಗೆ ಹೋಗ್ತೀನಿ ಅಂತ ಹೇಳಿ ಪ್ರೈವೇಟ್ ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. It's okay, ಹೋಗೋದು ತಪ್ಪಲ್ಲ, ಬಟ್ ನಿಮ್ಗೆ ಯೋಗ ಇದೆಯಾ? ಯೋಗ ಇದ್ದರೆ ಖಂಡಿತ ಪ್ರಯತ್ನ ಮಾಡಿ, ಖಂಡಿತ ಸಿಗತ್ತೆ. ಸಿ, ಯಾವುದೋ ಒಂದು ಈಗ ನಾವು ಒಲಿಂಪಿಕ್ಸಲ್ಲಿ ಫಸ್ಟ್ ಬರ್ತೀವಿ ಅಂತಂದರೆ ನಮ್ಮ ಎಫರ್ಟ್ಸ್ ಖಂಡಿತ ಬೇಕು. ಬಟ್ ಎಫರ್ಟ್ ಹಾಕಿರ್ತಕ್ಕಂತೆ ನೀವು ಆ ಫಸ್ಟ್ ಸ್ಟೇಜ್ಗೆ ಬಂದಾಗ, ಫಸ್ಟ್ ಸ್ಥಾನಕ್ಕೆ ಬಂದಾಗ ನಿಮ್ಗೆ ಫುಲ್ಫಿಲ್ಮೆಂಟ್ ಆಗುತ್ತಲ್ವಾ, ಸಕ್ಸಸ್ಫುಲ್ ಆಗ್ತೀರಾ. ನನ್ಗೆ ಒಲಿಂಪಿಕ್ಸಲ್ಲಿ ಹೋಗೋಂಥದ್ದೇ ಇಲ್ಲ, ನಾನು ವಿನ್ ಆಗೋಂಥದ್ದೇ ಯೋಗ ಇಲ್ಲ ಅಂದರೆ ನೀವು ಅಷ್ಟೆಲ್ಲ ಪ್ರಯತ್ನ ಮಾಡಿ ಸ್ಪೋರ್ಟ್ಸಲ್ಲಿ ಇರಬಹುದು, ಎಜುಕೇಷನ್ ರಿಲೇಟೆಡ್ ಇರ್ಬೋದು, ಪ್ರತಿಯೊಂದರಲ್ಲೂ ನೀವು ಒಳ್ಳೆ ಇದನ್ನು, ಈಗ ನಾನು ಮೆಡಿಸಿನ್ ಓದಬೇಕು ಇಲ್ಲ ಇಂಜಿನಿಯರಿಂಗ್ ಓದಬೇಕು, ಯಾವುದೋ ಒಂದು ಸ್ಟ್ರೀಮಲ್ಲಿ ತುಂಬ ಚೆನ್ನಾಗಿ ಪ್ರಿಪೇರ್ ಆಗ್ತೀರಾ. ಬಟ್ ಫೈನಲಿ ನಿಮ್ಗೆ ಯೋಗನೇ ಇಲ್ಲ ಅಂದಾಗ it is of waste. ತುಂಬ ಜನ ಡಿಮೋಟಿವೇಟ್ ಆಗ್ತೀರಾ. ತುಂಬ ಮಕ್ಕಳು I know ಪೇರೆಂಟ್ಸಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾಕೆಂದರೆ ಅವರು ಓದೋವಂಥದ್ದನ್ನು ಅವ್ರಿಗೆ ಕೊಡ್ಸೋಕ್ಕಾಗಿಲ್ಲ ಅನ್ನೋಂಥ ನೋವು ಕೂಡ ಆಗಿರ್ಬೋದು. ಬಟ್ ಅವ್ರು ಏನು ಆಸ್ಪೈರ್ ಮಾಡ್ತಿದ್ದಾರೆ ಅದು ಅವ್ರಿಗೆ ಇದೇ ಯೋಗ ಇಲ್ಲ ಅನ್ನೋದು ಕೂಡ ಆಗ್ಬೋದು. ಏನು ಮಾಡ್ಬೋದು ಮೇಡಮ್? ಕನ್ಸಲ್ಟೇಷನ್ ತೊಗೊಳ್ಳಿ, ಅದ್ರ ಪ್ರಕಾರ ಚೆಕ್ ಮಾಡಿ ಹೇಳ್ಬಹುದು ಯಾವ ರೀತಿಯಾದ ಒಂದು ಯೋಗ ಇದೆ, ಯಾವ್ದ್ರಲ್ಲಿ ಹೋದರೆ ಅವ್ರಿಗೆ ಬೆನಿಫಿಟ್ ಇದೆ, ಸಕ್ಸಸ್ ಇದೆ, ಅದನ್ನು ಚೆಕ್ ಮಾಡ್ಬೋದು. ಅದ್ರ ಪ್ರಕಾರ ನೀವು ಅಂಥದ್ದನ್ನೇ ಎಜುಕೇಷನ್ ಸ್ಟ್ರೀಮ್ನ ಅವ್ರಿಗೆ ಗ್ರೂಮ್ ಮಾಡಿ ತಿಳಿಸ್ಕೊಡಿ, ಗೈಡ್ ಮಾಡಿ, ಈ ಥರ ಮಾಡೋದು ಒಳ್ಳೇದು, ಈ ರೀತಿಯಾದ ಯೋಗ ನಿಂಗೆ ಚೆನ್ನಾಗಿದೆ ಅಂತ ಹೇಳಿ ಸ್ಟ್ರೀಮ್ ನೀವು ಗ್ರೂಮ್ ಮಾಡಿದಾಗ ಖಂಡಿತ ಅವ್ರು ಒಪ್ಕೋತಾರೆ. ಯಾಕೆಂದರೆ ಎಷ್ಟೋ ಸಲ ಅವ್ರಿಗೆ ಯಾರಾದರೂ ಗೈಡೆನ್ಸ್ ಬೇಕಾಗಿರುತ್ತೆ ಅಲ್ವಾ, ತುಂಬ ಬೇಸಿಕ್ ಅದು. ಎಷ್ಟೋ ಸಲ ಅವರೇ ಓನಾಗಿ ಡಿಸಿಷನ್ ತೊಗೊಳ್ತಿರ್ತಾರೆ, ನೀವು ಸರಿ ಬಿಡು ನಮ್ಮ ಮಗ ನಮ್ಮ ಮಗಳು ಚೆನ್ನಾಗಿ ಡಿಸಿಷನ್ ತೊಗೊಳ್ತಿರ್ತಾರೆ ಅನ್ಕೋಬೋದು. ಬಟ್ ಎಲ್ಲೋ ಒಂದು ಕಡೆ ಗೈಡೆನ್ಸ್ ಬೇಕಿದ್ದಾಗ, ಅವಶ್ಯಕತೆ ಇದ್ದಾಗ ತುಂಬ ಅವ್ರ ಪೇಚಾಗಿರ್ತಾರೆ, ಯಾರನ್ನು ಕೇಳಬೇಕು, ಏನು ಮಾಡಬೇಕು ಗೊತ್ತಾಗಿರಲ್ಲ. So small guidance will help their career. ಅವ್ರ ಕೆರಿಯರ್ನ ಅವ್ರು ಸೆಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೆಲ್ಸಕ್ಕೆ ಹೋಗ್ತಾರಂಥವ್ರಿಗೆ ಒಳ್ಳೆ ಸೂಚನೆ ಅಂತಲೇ ಹೇಳ್ಬೋದು, ಒಳ್ಳೆ ವಿಷಯನೇ. ಎಗೇನ್ ನಿಮಗೆ ಒಂದು ಬೋನಸ್ ಇರಬಹುದು ಅಥವಾ ಬೇರೆ ಯಾವುದೋ ಒಂದು ವಿಚಾರದಲ್ಲಿ ಹೈಕ್ ಆಗುವಂಥದ್ದು ಸಾಧ್ಯತೆ ಇದೆ, ಸ್ಯಾಲರಿ ಜಾಸ್ತಿ ಆಗ್ಬೋದು, ಅಥವಾ ಜಾಬ್ ಚೇಂಜ್ ಮಾಡೋಕ್ಕೆ ನೀವು ಪ್ರಯತ್ನ ಪಡ್ತಿದ್ರೆ ಅದು ಕೂಡ ನಿಮಗೆ ಇನ್ಕ್ರಿಮೆಂಟ್ ಆಫ್ your salary ಕೂಡ ಆಗುವಂಥ ಚಾನ್ಸಸ್ಸು ತುಂಬ ಇದೆ. ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪರಿಹಾರ ಒಂದು ಸಿಂಪಲ್ ಆಗಿರುವಂಥ ಪರಿಹಾರ ತಿಳಿಸ್ಕೊಡ್ತೀನಿ. 600 ಗ್ರಾಮಷ್ಟು ಕೆಂಪು ಬೇಳೆ, ಅಂದರೆ ಅದನ್ನು ಮೈಸೂರು ಬೇಳೆ ಅಂತಲೂ ಸಹ ಕರಿತೀವಿ, ಅದನ್ನು ದಾನ ಮಾಡಿ ಯಾವುದಾದ್ರೂ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ, ನಿಮ್ಮ ಮನೆ ಹತ್ರದಲ್ಲಿರುವಂಥ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅದನ್ನು ಪ್ರತಿ ಮಂಗಳವಾರ ಒಂದು 5 ವಾರ ಆದರೂ ನೀವು ಅದನ್ನು ದಾನ ಮಾಡ್ತಾ ಬನ್ನಿ. ಇದು 3 ನಕ್ಷತ್ರಗಳಿಗೂ ಅನ್ವಯ ಆಗುತ್ತೆ, ಮೇಷರಾಶಿಯವ್ರಿಗೂ ಸಹ ಇದು ಅನ್ವಯ. ಅಂದರೆ ಯಾಕೆ ನಾನು ರಾಶಿ ತಿಳಿಸ್ಕೊಡ್ತೇನೆ, ನೀವು ಹೆಸರು ಬಲದ ಪ್ರಕಾರವಾಗಿ ನೋಡ್ತಾ ಇದ್ರೆ ಖಂಡಿತ ಇದು ನಿಮಗೆ ಅನ್ವಯ ಆಗುತ್ತೆ. ಇದರ ಜೊತೆಗೆ ಈ ಒಂದು ವಿಶೇಷವಾಗಿರುವಂಥದ್ದು ಸ್ಪೆಷಲಿ ಕೆಲಸ ಮಾಡ್ತಿರೋಂಥವ್ರು, ಎಜುಕೇಷನ್ ಮಾಡ್ತಿರೋಂಥವ್ರು, ಹೈಯರ್ ಸ್ಟಡೀಸ್ಗೆ ರಿಸರ್ಚ್ಗೆ ಹೋಗಬೇಕು ಅಂತಿರೋಂಥವ್ರು, ಅಂಥವ್ರಿಗೆಲ್ಲ ಒಳ್ಳೆ ಒಂದು ಪ್ರೊಟೆಕ್ಷನ್ ಕೊಡುವಂಥದ್ದು. ಇಲ್ಲ ಬಿಸ್ನೆಸ್ ಮಾಡ್ತಿರೋಂಥದ್ದು, ಮಾರ್ಕೆಟಿಂಗಲ್ಲಿ ನಿಮಗೆ ಒಂಥರ ಜನ ಅಟ್ರಾಕ್ಷನ್ ಆಗಬೇಕು, ಜನಗಳ ಅಟ್ರಾಕ್ಷನ್ ನಿಮಗೆ ಸಿಗಬೇಕು ಅನ್ನೋದಕ್ಕೆಲ್ಲನೂ ಸಹ ಇದೊಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟು ನಿಮಗೋಸ್ಕರ. ಹೆಣ್ಮಕ್ಳಾದರೆ ಲೆಫ್ಟ್ ಹ್ಯಾಂಡಲ್ಲಿ, ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡಲ್ಲಿ ಅದನ್ನು ಧರಿಸ್ಕೊಳ್ಳಿ, ತುಂಬ ಒಳ್ಳೆ ಬೆನಿಫಿಟ್ ಆಗುತ್ತೆ. ಈಗಾಗಲೇ ತುಂಬ ಜನ ಅದನ್ನು, ಇನ್ಫ್ಯಾಕ್ಟ್ ನಾನು ಸಹ ಹಾಕ್ಕೊಂಡಿದ್ದೀನಿ. ಸೊ ತುಂಬ ಜನ ಇದರಿಂದ ಬೆನಿಫಿಟ್ ತೊಗೊಂಡಿರುವಂಥದ್ದಿದೆ, ತುಂಬ ಒಳ್ಳೆಯದಾಗತ್ತೆ. ಎಷ್ಟೋ ಸಲ ನಮಗೆ ಕ್ರಿಸ್ಟಲ್ಸ್ ಒಂದು ರೀತಿಯಾದ ಪ್ರೊಟೆಕ್ಷನ್ ಕ್ರಿಯೇಟ್ ಮಾಡುತ್ತೆ, ಅಟ್ರಾಕ್ಷನ್ ಕ್ರಿಯೇಟ್ ಮಾಡುತ್ತೆ, ಮತ್ತು ಮೇಯ್ನಾಗಿ ಒಂದು ಔರಾ ಜನ್ರೇಟ್ ಮಾಡುತ್ತೆ. ಸೊ ಅದರಿಂದ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಇಷ್ಟ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.